Audio Jungle.
Bagalkot ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಿದ್ಯಾರ್ಥಿಗಳು ನಡೆಸುತ್ತಿರುವ ಧರಣಿ ಸ್ಥಳಕ್ಕೆ ಸಚಿವ ಆರ್ ಬಿ ತಿಮ್ಮಾಪೂರ್ ಭೇಟಿ ನೀಡಿದ್ದಾರೆ. ಜಮಖಂಡಿ ನಗರದ ದೇಸಾಯಿ ವೃತ್ತದಲ್ಲಿ ವಿದ್ಯಾರ್ಥಿಗಳು ಬಾಗಲಕೋಟೆ ವಿಶ್ವವಿದ್ಯಾಲಯ ರದ್ದುಗೊಳಿಸದಂತೆ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದ್ದಾರೆ. ವಿವಿಧ ಮಠಗಳ ಮಠಾಧೀಶರು ಹೋರಾಟಕ್ಕೆ ಸಾಥ್ ನೀಡಿದ್ದಾರೆ. ಹೀಗಾಗಿ ಸ್ಥಳಕ್ಕೆ ಭೇಟಿ ನೀಡಿದ ಸಚಿವ ಆರ್ ಬಿ ತಿಮ್ಮಾಪೂರ್ ಅವರ ಧರಣಿ ವಾಪಸ್ ಪಡೆಯುವಂತೆ ಮನವಿ ಮಾಡಿದ್ದಾರೆ. ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಜಿಲ್ಲಾ ಜನಪ್ರತಿನಿಧಿಗಳೆಲ್ಲ ಕ್ಯಾಬಿನೆಟ್ ಸಬ್ ಕಮಿಟಿಗೆ ಮನವರಿಕೆ ಮಾಡುತ್ತೇವೆಂದು ಭರವಸೆ ನೀಡಿದ್ದಾರೆ. ಈ ವೇಳೆ ವಿದ್ಯಾರ್ಥಿಗಳು ಹಾಗೂ ವಿವಿಧ ಮಠಗಳ ಮಠಾಧೀಶರು ಸಚಿವರಿಗೆ ಬಾಗಲಕೋಟೆ ವಿಶ್ವವಿದ್ಯಾಲಯ ಬಂದ್ ಮಾಡುವ ನಿರ್ಧಾರ ಕೈಬಿಡಬೇಕೆಂದು ಮನವಿ ಸಲ್ಲಿಸಿದರು. ರಾಜ್ಯ ಪೋತರಾ ಸಾರಥ್ಯದಲ್ಲಿ Rp News.
ವಿಶ್ವವಿದ್ಯಾಲಯಗಳು ಒಟ್ಟು ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಹೊಸದಾಗಿ ಕೊಟ್ಟು ಅಲ್ಲಿ ಏನು ಕಂಡೀಷನ್ ಹಾಕಿದ್ರಂದ್ರೆ ಲ್ಯಾಂಡ್ ಕೊಡೋಂಗಿಲ್ಲ, ಹಣ ಕೊಡೋಂಗಿಲ್ಲ, ನೀವು ಕಾಲೇಜ್ ನಡೆಸ್ರಿ ಅಂತ ಹೇಳಿದ್ರು. ಹಾಗಿದ್ರೆ ಅದು ಯೂನಿವರ್ಸಿಟಿ ಯೂನಿವರ್ಸಿಟಿ ಗತಿ ನಡೀತಾ ಇದೆ. ನಾವು ಯಾವುದೂ ಸಹಾಯ ಇಲ್ಲದೆ ಹೆಂಗೆ ಯೂನಿವರ್ಸಿಟಿ ನಡೆಸ್ತೀವಿ? ಯೂನಿವರ್ಸಿಟಿ ಕೊಡು ಸುಮ್ಮನೆ ಒಂದು ಪರ್ಮಿಷನ್ ಕೊಟ್ಟು ಎಲ್ಲೋ ಗೋಡ್ಯಾಗೋ ತಟ್ಟ್ಯಾಗೋ ಯೂನಿವರ್ಸಿಟಿ ನಡೆಸ್ಕೊಂಡು ಹೋಗ್ರಿ ಅಂದ್ರೆ ಅದಕ್ಕೆ ಮಹತ್ವ ಇರುತ್ತೆ. ಅದಕ್ಕೆ ಯೂನಿವರ್ಸಿಟಿ ಅಂದರೆ ವಿಶ್ವವಿದ್ಯಾಲಯ ಥರ ಇರಬೇಕು. ಎಲ್ಲ ಒಂದು ಕಡೆ ತಟ್ಟೆಯಾಗೋ ಮತ್ತೊಂದು ನಡೆಸೋದ್ರಿಂದ ಅದು ಘನತೆ ಗೌರವಕ್ಕೆ ಧಕ್ಕೆ ಬರುತ್ತೆ. ಇದಕ್ಕೆ ಏನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಮುಂದಿಟ್ಕೊಂಡು ಕೆಲವರು ಇದನ್ನು ಬಂದ್ ಮಾಡಬೇಕು, ಇನ್ನೊಂದಕ್ಕೆ ಜಾಯಿಂಟ್ ಮಾಡಬೇಕು ಅಂತಕ್ಕಂಥ ವಿಚಾರ ಚರ್ಚೆಯಲ್ಲಿದೆ. ಅದಕ್ಕಾಗಿ ಕ್ಯಾಬಿನೆಟ್ ಸಬ್ ಕಮಿಟಿ ಆಗಿದೆ ಇದು. ಆ ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ಏನು ಉತ್ತರ ಬರುತ್ತೆ ನೋಡೋಣ. ಕ್ಯಾಬಿನೆಟ್ ಸಬ್ ಕಮಿಟಿ ಕಮಿಟಿಯವರಿಗೆ ನಾನು ಇವತ್ತೇ ನಮ್ಮೆಲ್ಲ ಶಾಸಕರೊಳಗೊಂಡು ಭೇಟಿ ಆಗಬೇಕು ಅಂತಕ್ಕಂಥದ್ದು ವಿಚಾರ ಇತ್ತು. ನನ್ನ ಅನಿವಾರ್ಯ ಕಾರಣದಿಂದ ಇವತ್ತು ನಾನು ಸೆಷನ್ಗೆ ಹೋಗಿಲ್ಲ. ಮುಖ್ಯಮಂತ್ರಿಗಳ ಹತ್ತಿರ ನಾನು ಪರ್ಮಿಷನ್ ತೆಗೆದುಕೊಂಡಿದ್ದೇನೆ. ಹೋದ ತಕ್ಷಣ ನಮ್ಮ ಶ ಜಿಲ್ಲೆಯ ಎಲ್ಲ ಶಾಸಕರು ಒಪ್ಕೊಂಡಿದ್ದಾರೆ. ಅವರು ಹೋಗಿ ಭೇಟಿ ಆಗೋಣ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ನಾವು ಮನವೊಲಿಸ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕಿ ಪ್ರಯತ್ನ ನಾನು ಮಾಡ್ತೇನೆ. ಆದರೆ ಯೂನಿವರ್ಸಿಟಿಗಳನ್ನು ಆಗು ಹೋಗುಗಳು ಅದರ ಯೂನಿವರ್ಸಿಟಿ ಯೂನಿವರ್ಸಿಟಿ ಥರ ಇರಬೇಕೇ ವಿನ ಮತ್ತೊಂದು ರೀತಿಯಲ್ಲಿ ಇರಬಾರ್ದು ಅಂತಕ್ಕಂಥ ಭಾವನೆ ನಾವು ಹಿಂದಿನ ಸರ್ಕಾರದವರು ಮಾಡಿದ್ದಾರೆ, ಈ ರೀತಿ ಇರಬೇಕು ಅಂತೇಳಿ. ಇದು ಸರಿಯಲ್ಲ ಅನ್ನೋದ್ರ ಜೊತೆಗೆ ಇದಕ್ಕೇನು ಮಾಡಬೇಕಂತಕ್ಕಂಥ ಕ್ಯಾಬಿನೆಟ್ ಸಬ್ ಕಮಿಟಿ ರಿಪೋರ್ಟ್ ಕೊಡಬೇಕಿನ್ನು. ಅದು ಕೊಟ್ಟ ನಂತರ ತೀರ್ಮಾನ. ಅಲ್ಲಿವರೆಗೆ ಇದು ಯಾವುದೇ ತೀರ್ಮಾನ ಮತ್ತೊಂದು ಏನೂ ಇಲ್ಲ. ಆದ್ದರಿಂದ ತಾವು ಕೈ ಬಿಡಬೇಕು. ಯಾಕಂದ್ರೆ ಇನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಆಗೈತಿ.
ತಾವು ಏನು ಬಂದೇ ಮಾಡಿಬಿಟ್ರು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಕ್ಕಂಥದ್ದು ಒಳ್ಳೆಯದಲ್ಲ. It's not good also. ಅದು ನಾನು ಗಮನದಲ್ಲಿಟ್ಕೊಂಡು ನಾನು ಕ್ಯಾಬಿನೆಟ್ ಸಬ್ ಕಮಿಟಿ ಕಮಿಟಿಯವ್ರಿಗೆ ಎಲ್ಲರಿಗೂ ನಾನು ಭೇಟಿಯಾಗಿ ಮನವರಿಕೆ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
ಅಂತ ನಿರ್ಣಯವನ್ನ ಕೈಗೊಳ್ಳೋಣ. ಬೋಲೋ ಭಾರತ್ ಮಾತಾ ಕಿ. ವಿಶ್ವವಿದ್ಯಾಲಯ ಉಳಿಲಿ, ಉಳಿಯಬೇಕು ವಿಶ್ವವಿದ್ಯಾಲಯ. ಉಳಿಸಿ ಉಳಿಸಿ ವಿಶ್ವವಿದ್ಯಾಲಯ ಉಳಿಸಿ.